ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಶ್ರೋತೃಗಳಿಗೆ ಪುರಾತನರು ಅಥವಾ ನಾಯನಾರರು ಎಂದೇ ಪ್ರಸಿದ್ಧರಾದ ಶಿವಭಕ್ತರ ಶಿವಶರಣರ ಕಥಾ ಸರಣಿಯಲ್ಲಿ ಅಚ್ಯುತರು ಎಂದು ಪ್ರಸಿದ್ಧರಾದ ಶಿವಭಕ್ತರ ಕಥೆಗೆ ಸ್ವಾಗತ. ಶಿವಭಕ್ತ ನೆಲವೀಡಾದ ದಕ್ಷಿಣ ಭಾರತದ ತಿರುಚೆನ್ನಾಡು ಎಂಬ ಪಟ್ಟಣದೊಳಗೆ ಮಹಾದೇವನ ಭಕ್ತನಾದ ಅಚ್ಯುತನೆಂಬುವವನು ವಾಸಿಸುತ್ತಿದ್ದನು. ಈತನು ಗುರುವಿನಲ್ಲಿ ನಂಬಿಕೆಯುಳ್ಳ ಸದ್ಗುಣಿ ದಂಪತಿಗಳ ಉದರದಲ್ಲಿ ಜನಿಸಿದ್ದನು. ಹೀಗಾಗಿ ಈತನ ಚಿತ್ತವು ಬಾಲ್ಯದಿಂದಲೇ ಶಿವೋಪಾಸನೆಯತ್ತ ಹೊರಳಿದ್ದು ಅಚ್ಚರಿಯ ಸಂಗತಿಯಲ್ಲ. ಇವನು 5ನೆಯ ವಯಸ್ಸಿನೊಳಗೆ ಕಾಲಿರಿಸಲು ಮಾತಾಪಿತರು ತಮ್ಮ ಕುವರನ ಜೀವನವು ಕೃತಕೃತ್ಯವಾಗಲೆಂಬ ಸದುದ್ದೇಶದಿಂದ ಅವನನ್ನು ಶಿವಯೋಗಿಗಳ ಮಠದ ಗುರುಕುಲ ವಾಸಕ್ಕೆ ಅರ್ಪಿಸಿಬಿಟ್ಟರು. ಅಲ್ಲಿ ಇವನು ಗುರು ಹಿರಿಯರಲ್ಲಿ ಭಯಭಕ್ತಿಯಿಂದ ನಡೆದುಕೊಂಡು ಶಿವೋಪಾಸನೆಯ ಮಾರ್ಗವನ್ನು ಅರಿತುಕೊಳ್ಳುತ್ತಾ ಕಾಲಯಾಪನೆ ಮಾಡತೊಡಗಿದನು. ಅನಂತರ ಅಚ್ಯುತನು ಶ್ರೇಷ್ಠ ಗುರುಗಳ ಸಾನ್ನಿಧ್ಯದಲ್ಲಿ ಶಿವಾಧ್ಯಯನ ಸಂಪನ್ನನಾಗಿ ಮನೆಗೆ ಮರಳಿದ ಮೇಲೆ ಯಾವಾಗಲೂ ಸತ್ಕರ್ಮಗಳಲ್ಲಿಯೇ ನಿರತನಾಗಿದ್ದನು. ಗುರು ಲಿಂಗ ಜಂಗಮರಲ್ಲಿ ಸೇವಾ ತತ್ಪರನಾಗಿ ಶಿವಭಕ್ತರು ಬೇಡಿದ ಎಂಥ ವಸ್ತುಗಳನ್ನು ಅವನಿಗೆ ಸಂತೋಷದಿಂದ ಕೊಟ್ಟು ಕಳುಹಿಸುತ್ತಿದ್ದನು. ಇವನಲ್ಲಿ ಬೇಡಲಿಕ್ಕೆ ಬಂದವರು ಬರಿಗೈಯಿಂದ ಮರಳುತ್ತಿದ್ದಿಲ್ಲ. ಅಷ್ಟೊಂದು ಕೊಡುಗೈ ದೊರೆಯಾಗಿದ್ದನು. ಈತನು ತನ್ನ ಈ ರೀತಿಯ ಕಾಯಕಕ್ಕೆ ಬೇಕಾಗುವ ಅಪಾರ ಧನವನ್ನು ಜೂಜಿನಿಂದ ಸಂಪಾದಿಸುತ್ತಿದ್ದನು. ಶಿವಭಕ್ತರು ತಾವು ಮಾಡಿದುದೆಲ್ಲ ಶಿವಾರ್ಪಿತವೆಂಬ ಭಾವನೆಯಿಂದ ಮಾಡುತ್ತಿದ್ದುದರಿಂದಲೇ ಅವರು ಕೈಗೊಂಡ ಕಾರ್ಯಗಳು ಎಂಥದಿದ್ದರೂ ಕೈಗೂಡುತ್ತಿದ್ದವು, ಸುಖಪ್ರದವಾಗಿ ಪರಿಣಮಿಸುತ್ತಿದ್ದವು. ಅದೇ ರೀತಿಯಾಗಿ ಅಚ್ಯುತನು ದ್ಯೂತದೊಳಗೆ ಗೆದ್ದ ಹಣದಿಂದ ಮನೆಗೆ ಬಂದ ಅತಿಥಿಗಳಿಗೂ ಶಿವಭಕ್ತರಿಗೂ ಅವರವರ ಇಚ್ಛೆಯ ಪ್ರಕಾರ ತೃಪ್ತಿಪಡಿಸುತ್ತಿದ್ದನು. ಈ ರೀತಿಯ ಧಾರಾಳತೆಯಿಂದ ನಾಲ್ಕು ಕಡೆಗೂ ಅವನ ಕೀರ್ತಿಯು ಗಾಳಿಯಂತೆ ಪಸರಿಸಿಬಿಟ್ಟಿತು. ಸುತ್ತು ಕಡೆಯಿಂದಲೂ ಜಂಗಮರು ಬಂದು ಅವನ ಆತಿಥ್ಯವನ್ನು ಸ್ವೀಕರಿಸಿ ಬಾಯಿ ತುಂಬ ಹೊಗಳಿ ಹೋಗುತ್ತಿದ್ದರು. ಇವನ ಕೀರ್ತಿಯನ್ನು ಕೇಳಿದ ಸದಾಶಿವನಿಗೆ ಇವನೊಂದಿಗೆ ದ್ಯೂತ ಮಾಡಬೇಕೆಂಬ ಹಂಬಲ ಉಂಟಾಯಿತು.
ಪ್ರತಿದಿನದಂತೆ ಒಂದು ಸಲ ಅಚ್ಯುತನು ಜೂಜಾಟದ ಸ್ಥಳಕ್ಕೆ ಹೋಗಿ ಕುಳಿತುಕೊಂಡಿರಲು ಪರಮೇಶ್ವರನು ತನ್ನ ರೂಪವನ್ನು ಮರೆಸಿಕೊಂಡು ಬೆಲೆ ಬಾಳುವ ವಸ್ತ್ರಗಳನ್ನು ಧರಿಸಿಕೊಂಡು ಕುಬೇರನಂತೆ ಅಲ್ಲಿಗೆ ಬಂದು ಅಚ್ಯುತನನ್ನು ಜೂಜಾಟಕ್ಕೆ ಕರೆದನು. ವಿಭೂತಿ ರುದ್ರಾಕ್ಷ ಮಾಲೆಗಳಿಂದ ಶೋಭಿಸುವ ಅಚ್ಯುತನು ಅವನ ಕರೆಯನ್ನು ಸ್ವೀಕರಿಸಿ ಆತನನ್ನು ಸನ್ಮಾನಿಸಿ ಉಚಿತಾಸನದಲ್ಲಿ ಕುಳ್ಳಿರಿಸಿದನು. ಆಡಲು ಬಂದವನ ಯೋಗಕ್ಷೇಮಗಳನ್ನು ವಿಚಾರಿಸಿದ ನಂತರ ಅಚ್ಯುತನು, ಅಯ್ಯ ಸಿರಿವಂತನೇ, ನೀನೇನೋ ನನ್ನೊಂದಿಗೆ ಜೂಜನ್ನಾಡಲು ಬಂದಿರುವೆ. ಆದರೆ ಮೃತ್ಯುಂಜಯನ ಕೃಪಾ ಕಟಾಕ್ಷವನ್ನು ಪಡೆದ ನಾನು ದ್ಯೂತದಲ್ಲಿ ಸೋಲುವುದನ್ನು ಕಲಿತಿಲ್ಲ. ಈ ಆಟದಲ್ಲಿ ಗೆದ್ದಂಥ ಧನ ಕನಕವನ್ನೆಲ್ಲ ಅತಿಥಿಗಳಿಗೆ ಜಂಗಮರಿಗೆ ಹಂಚಿಬಿಡುತ್ತೇನೆ. ಅರ್ಥಾತ್ ಅದೆಲ್ಲವನ್ನು ಶಿವಾರ್ಪಣ ಮಾಡುತ್ತೇನೆ. ಅದಕ್ಕಾಗಿ ನೀನು ಆಟವಾಡಲು ಪ್ರಾರಂಭಿಸುವುದಕ್ಕೆ ಮುನ್ನ ಸಂಪೂರ್ಣವಾಗಿ ಯೋಚಿಸಿ ಸಿದ್ಧನಾಗು ಎಂದು ಹೇಳಿದನು. ಆಗ ಸಿರಿವಂತನ ವೇಷದಲ್ಲಿದ್ದ ಭಗವಂತನು, ಅಯ್ಯ, ಆಟವಾಡುವುದಕ್ಕೇ ಬಂದಿರುವಾಗ ನೀನು ಈ ರೀತಿ ಮಾತನಾಡುವುದು ಉಚಿತವಲ್ಲ. ಸೋಲು ಗೆಲುವುಗಳು ಯಾರಿಗೂ ನಿಶ್ಚಿತವಲ್ಲ. ಅದಕ್ಕಾಗಿ ಯಾವುದನ್ನು ವಿಚಾರ ಮಾಡುವ ಗೋಜಿಗೆ ಹೋಗದೆ ಆಟವಾಡಲು ಸಿದ್ಧವಾಗು ಎಂದು ಹೇಳಿದನು. ಅಚ್ಯುತನು ಅವನೊಂದಿಗೆ ಆಟವನ್ನು ಆರಂಭಿಸಿದನು. ಆಟವು ಒಳ್ಳೆ ಭರದಿಂದ ಸಾಗಿತು. ಯಾರ ಕೈ ಮೇಲಾಗುತ್ತದೆಂದು ಹೇಳಲು ಸಾಧ್ಯವಾಗದಂತಹ ಪರಿಸ್ಥಿತಿ ಉತ್ಪನ್ನವಾಯಿತು. ಈರ್ವರು ಒಳ್ಳೆ ಜಾಗರೂಕತೆಯಿಂದ ಆಡತೊಡಗಿದರು. ನೆರೆದವರು ಕೂಡ ಒಳ್ಳೆ ಕುತೂಹಲದಿಂದ ಆಟವನ್ನು ನಿರೀಕ್ಷಿಸತೊಡಗಿದರು. ಹಿಂದೆಂದೂ ಸೋಲನ್ನೇ ಕಂಡರಿಯದ ಅಚ್ಯುತನಿಗೆ ಇಂದು ಒಳ್ಳೆಯ ಆಟಗಾರ ಸಿಕ್ಕಿದ್ದಾನೆ ಎಂದು ಕೆಲವರು ಮಾತನಾಡ ಹತ್ತಿದರು. ಕೊನೆಗೆ ಅಚ್ಯುತನ ಕೈ ಮೇಲಾಯಿತು. ಭಗವಂತನು ಸೋತು ಹೋದನು. ಎಷ್ಟಾದರೂ ಭಕ್ತವತ್ಸಲನಲ್ಲವೇ? ತನ್ನ ಭಕ್ತನು ಸೋಲುವುದನ್ನು ಭಗವಂತ ನೋಡಲು ಸಾಧ್ಯವೇ? ಆಗ ಸದಾಶಿವನು ಅವನಿಗೆ ತನ್ನ ನಿಜರೂಪವನ್ನು ತೋರಿಸಲು ಭಯಚಕಿತನಾದ ಅಚ್ಯುತನು, ಮಹಾಪ್ರಭೋ, ನನ್ನದು ತಪ್ಪಾಯಿತು, ಈ ದೀನನ ಅಕ್ಷಮ್ಯ ಅಪರಾಧಗಳನ್ನು ಕ್ಷಮಿಸು ಎಂದು ಕಾಲಿಗೆ ಬಿದ್ದು ಬೇಡಿಕೊಳ್ಳತೊಡಗಿದನು. ಆಗ ಪರಮೇಶ್ವರನು ಅವನನ್ನು ಸಂತೈಸಿ ತತ್ಕ್ಷಣವೇ ಪುಷ್ಪಕ ವಿಮಾನದಲ್ಲಿ ಅವನನ್ನು ಕುಳ್ಳಿರಿಸಿಕೊಂಡು ಕೈಲಾಸಕ್ಕೆ ಕರೆದೊಯ್ದು ಗಣಪದವಿಯನ್ನಿತ್ತನು. ಜಗವರಿಯ ಜೂಜಿನಿಂದೊಗೆದರ್ಥವನೆ ಶರಣರುಗಳಿಗಿತ್ತ ಭವನೊಡನಾಡಿಗೆಲೆದೊಸಗೆ ಭವನೊಡನಾಡಿಗೆಲೆದೊಸಗೆ ಮಿಗೆ ಯಚ್ಯುತರ್ಗೆ ಶಿಶುಪಾಸು.
ಇದು ಶ್ರೀ ನಿಜಗುಣ ಶಿವಯೋಗಿಗಳ ವಚನವಾಗಿರುವುದು. ಹಾಗೂ ಈವರೆಗೆ ನೀವು ಕೇಳಿದ ಕಥೆಯು ಅಚ್ಯುತರು ಎಂದೇ ಪ್ರಸಿದ್ಧರಾದಂತಹ ಶಿವಭಕ್ತರ ಕಥೆಯಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.